ನಮಸ್ಕಾರ, ನನ್ನ ಹೆಸರು ಕೃಷ್ಣ ವಿ ಬಿ ಅಂತೇಳಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಕೊಪ್ಪಳ ಮತ್ತು ದಾವಣಗೆರೆ ಜಿಲ್ಲಾ ಉಸ್ತುವಾರಿ. ಬಂಧುಗಳೇ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಇಂದಿನ ಪ್ರೆಸ್ ಮೀಟ್ಗೆ ಸ್ವಾಗತವನ್ನು ಕೋರ್ತಾ, ನನ್ನ ಇವತ್ತೊಂದು ಪ್ರೆಸ್ ಮೀಟ್ ಮಾಡೋಕ್ಕೆ ಮೊದಲೇ ವಿಚಾರ, ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬಗ್ಗೆ ನಿರಾಸಕ್ತಿ. ಸೊ ಈ ವಿಚಾರ ಇದರಲ್ಲಿ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಹೊಸ ಸರ್ಕಾರ ಬಂದು ಇವತ್ತೇನು ಎಂಟೊಂಬತ್ತು ತಿಂಗಳ ಕಳೆದಿದೆ, ಆದರೆ ಮಾನ್ಯ ಸಚಿವರಿಗೆ ಇಲ್ಲಿವರೆಗೂ ಕೂಡ ತಾವು ಯಾವುದೇ ಜಿಲ್ಲಾಸ್ಪತ್ರೆಗಳಿಗೆ ಭೇಟಿ ಕೊಟ್ಟಿಲ್ಲ, ತಾಲೂಕು ಆಸ್ಪತ್ರೆಗಳಿಗೂ ಭೇಟಿ ಕೊಟ್ಟಿಲ್ಲ. ಹಾಗೂ ಸರ್ಕಾರ ಹಂತದಲ್ಲಿ ಏನು ಏನು ಆರೋಗ್ಯ ಇಲಾಖೆ ಅನ್ನೋದು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ. ಇಂಥ ಒಂದು ಒಂದು ಉನ್ನತವಾದ ಖಾತೆ ಮತ್ತು ಅತ್ಯಂತ ಪ್ರಮುಖವಾದ ಖಾತೆ ಎಲ್ಲ ಖಾತೆಗಳಲ್ಲಿ, ಇಂಥ ಖಾತೆಯಲ್ಲಿ ಅವರು ಸಚಿವರಾಗಿ ಇದುವರೆಗೂ ಕೂಡ ಯಾವುದೇ ಸರ್ಕಾರಿ ಜಿಲ್ಲಾಸ್ಪತ್ರೆಗಳಿಗೆ, ತಾಲೂಕು ಆಸ್ಪತ್ರೆಗಳಿಗೆ ಭೇಟಿ ಕೊಟ್ಟಿಲ್ಲ. ಕಾರಣ ಏನೇ ಇರ್ಬೋದು, ಅದನ್ನು ಅವರು ಅವರು ಅದನ್ನು ಸ್ಪಷ್ಟಪಡಿಸಬೇಕು. ಈಗಾಗಲೇ ಕೃಷ್ಣ ಬೈರೇಗೌಡರು ಏನು ಮಾನ್ಯ ಕಂದಾಯ ಇಲಾಖೆ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಹಲವಾರು ತಾ ತಾಲೂಕು ಕಚೇರಿಗಳಿಗೆ ಭೇಟಿ ನೀಡ್ತಾ ಇದ್ದಾರೆ. ಏನಂತ ನಮಗೆಲ್ಲ ನೆನಪಿರಬೇಕು, ಇಡೀ ಕರ್ನಾಟಕದಾದ್ಯಂತ ಅತಿ ಹೆಚ್ಚು ತಾಲೂಕು ಕಚೇರಿಗಳಿಗೆ ಭೇಟಿ ಕೊಟ್ಟಿದ್ದು ಶ್ರೀ ರವಿ ಕೃಷ್ಣಾರೆಡ್ಡಿ ಅವರು. ಸೊ ಇವರ ನೇತೃತ್ವದಲ್ಲಿ ಬೈಕ್ ರ್ಯಾಲಿ, ಸೈಕಲ್ ರ್ಯಾಲಿ ಅಥವಾ ಪಾದಯಾತ್ರೆ ಮೂಲಕ ಅನೇಕ ಬಾರಿ ಜಿಲ್ಲಾ ಕಚೇರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ತಾಲೂಕು ಕಚೇರಿಗಳಿಗೆ, ತಾಲೂಕು ಅಧಿಕಾರಿಗಳಿಗೆ ಭೇಟಿ ನೀಡಿದ್ದಾರೆ. ಅನೇಕ ಒಂದಿಷ್ಟು ಕ ಸಂಕಷ್ಟ ರೀತಿಯ ಪರಿಸ್ಥಿತಿಗಳು ಎದುರಿಸಿದ್ವಿ, ಕೇಸ್ಗಳು ಹಾಕಿಸ್ಕೊಂಡಿದ್ದಾರೆ. ಆದರೂ ಜನಕ್ಕೆ ತುಂಬ ಹೈರಾಣ ಆಗ್ತಾ ಇದೆ, ಅಧಿಕಾರಿಗಳು ಸ್ಪಂದನೆ ಮಾಡ್ತಾ ಇಲ್ಲ ಅಂತೇಳಿ ನಾವೇನು ಸಾರ್ವಜನಿಕರಾಗಿ ಒಂದು ಪಕ್ಷದ ಅಧಿಕೃತ ನೋಂದಾಯಿತ ಪಕ್ಷದ ಒಂದು ರಾ ಏನು ಅಧ್ಯಕ್ಷರಾಗಿ ಭೇಟಿ ಕೊಡ್ತಾ ಇದ್ರು. ಆದರೆ ಇವತ್ತು ಒಬ್ಬ ಸಚಿವರಾಗಿ ಏನು ಮಾಡಬೇಕಿತ್ತು, ಹಿಂದಿನ ಸರ್ಕಾರ ಅವರೆಲ್ಲರೂ ವಿಫಲರಾಗಿದ್ದರು. ಆ ಕಾರಣಕ್ಕಾಗಿ ಅವರನ್ನು ಜನ ತಿರಸ್ಕರಿಸಿದರು. ತಿರಸ್ಕರಿಸಿ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಕೊಟ್ಟಿದ್ದಾರೆ. ಆದರೆ ಇಲ್ಲಿನ ಸಚಿವರು ಕೂಡ ಯಾರು ಕೂಡ ತಮ್ಮ ಇಲಾಖೆಗೆ ಭೇಟಿ ಕೊಟ್ಟಿಲ್ಲ. ನನಗೆ ಗೊತ್ತಿರೋ ಹಾಗೆ ಭೇಟಿ ಕೊಡ್ತಾ ಇರೋದು ಈಗ ಕೃಷ್ಣ ಬೈರೇಗೌಡರು ಅಷ್ಟೇ. ಇವರು ಕೂಡ ದಿನೇಶ್ ಗುಂಡೂರಾವ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ, ದಕ್ಷಿಣ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿಯಾಗಿ, ಜಿಲ್ಲಾ ಉಸ್ತುವಾರಿಯಾಗಿ ಆ ಜಿಲ್ಲೆಗೆ ಬಿಟ್ಟರೆ ಮತ್ತೆ ಇನ್ಯಾವ ಜಿಲ್ಲೆಗೂ ಅವ್ರು ಇದುವರೆಗೂ ಭೇಟಿ ಕೊಡ್ತಾ ಇಲ್ಲ. ಅವ್ರಿಗೇನೋ ಗೊತ್ತಿಲ್ಲ ಅನಿಸುತ್ತೆ, ನಾನು ಕೇವಲ ದಕ್ಷಿಣ ಕನ್ನಡಕ್ಕೆ ಉಸ್ ಸಚಿವನಾಗಿದ್ದೀನಿ ಅಂತ ಅನ್ಕೊಂಡಿದಿರ್ಬೇಕು, ಅವ್ರಿಗೇನೋ ಗೊತ್ತಾಗ್ತಾ ಇಲ್ವ ಅನ್ಸುತ್ತೆ. ಆದರೆ ಆರೋಗ್ಯ ಇಲಾಖೆಯಲ್ಲಿ ಅನೇಕ ಒಂದು ಭ್ರಷ್ಟಾಚಾರ ನಿರಂತರವಾಗಿ ನಡೀತಾ ಇದೆ. ಔಷಧಿ ಖರೀದಿಗಳು ಸರಿಯಾಗಿ ಆಗ್ತಾ ಇಲ್ಲ. ಅಲ್ಲಿ ಏನು ಅಲ್ಲಿಯ ಸಿಬ್ಬಂದಿಗಳು ಶುಲ್ಕ ಏನು ನಿಗದಿ ಮಾಡಿದ್ದಾರೆ, ಶುಲ್ಕ ಹೆಂಗೆ ಕಲೆಕ್ಟ್ ಮಾಡ್ತಾ ಇದ್ದಾರೆ ಏನು ಪಕ್ಷದಿಂದ, ಅದೆಲ್ಲ ಅದು ಆ ಶುಲ್ಕಗಳು ಆ ಶುಲ್ಕಗಳು ಆ ಶುಲ್ಕಗಳು ಆ ಶುಲ್ಕಗಳನ್ನು ನಾವು ಸರಿಯಾಗಿ ಪಾರದರ್ಶಕವಾಗಿ ಅದನ್ನು ಮಾಡ್ತಾ ಇಲ್ಲ. ನೋಡೋಣ, ಆಯುಷ್ಮಾನ್ ಭಾರತ್ ಮತ್ತು ನ್ಯಾಷನಲ್ ಹೆಲ್ತ್ ಮಿಷನ್ ಹಾಗೂ ರಾಜ್ಯ ಸರ್ಕಾರದಿಂದ ಬಂದಂಥ ಅನುದಾನಗಳು ದುರ್ಬಳಕೆ ಆಗ್ತಾ ಇದೆ ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಆದರೆ ಒಬ್ಬ ಸಚಿವರಾಗಿ ಅವರು ಕೂಡ ಅದನ್ನು ಯಾವ ರೀತಿ ಇದುವರೆಗೂ ಒಂಬತ್ತು ತಿಂಗಳಾದರೂ ಕೂಡ ಯಾವುದೇ ರೀತಿ ಸರಿಪಡಿಸೋ ಒಂದು ಕೆಲಸಕ್ಕೆ ಗೋಜಿಗೆ ಹೋಗಿಲ್ಲ ಅವರು. ಆಮೇಲೆ ಜಿಲ್ಲಾ ಆಸ್ಪತ್ರೆಗಳು, ತಾಲೂಕು ಆಸ್ಪತ್ರೆಗಳು ಅಂತೂ ಒಂದು ರೀತಿ ರೋಗವನ್ನು ಹರಡುವ ಕೇಂದ್ರಗಳಾಗಿವೆ ಹೊರತು ಅಲ್ಲಿ ಹೋದರೆ ನಾವೊಂದಿಷ್ಟು ಒಳ್ಳೆ ವಾತಾವರಣನೇ ಇರೋದಿಲ್ಲ. ಟ್ರೀಟ್ಮೆಂಟ್ ಸೆಕೆಂಡರಿ, ನೀವು ಹೈಜಿನಿಸ್ಟೇ ಇರೋದಿಲ್ಲ ಅಲ್ಪ. ಅಲ್ಲಿ ಹೋದರೆ ಯಾವುದೋ ಒಂದು ಮೃತ್ಯುಕೂಪಕ್ಕೆ ಅಥವಾ ನರಕಕ್ಕೆ ಹೋದ ಒಂದು ಅನುಭವ ಆಗುತ್ತೆ. ಬಹುತೇಕರು ಈ ಸರ್ಕಾರಿ ಆಸ್ಪತ್ರೆಗಳನ್ನು ಜಾಸ್ತಿಯಾಗಿ ಅವಲಂಬಿತ ಆಗಿರೋದು ರೈತರು, ರೈತಾಪಿ ವರ್ಗದವರು ಹಾಗೂ ಎಲ್ಲ ಏನು ಕಾರ್ಮಿಕರು, ಬಡವರು, ಇವರೇ ಹೆಚ್ಚಾಗಿ ಅಲ್ಲಿ ಹೋಗ್ತಕ್ಕಂಥದ್ದು. ಅಲ್ಲಿ ಒಂದು ಈ ಅವರು ಏನು ಒಂದು ರೀತಿ ಬಿಟ್ಟಿಯಾಗಿ ಬಂದಿದೆ, ಸರ್ಕಾರದಿಂದ ಅನುದಾನ ಬರುತ್ತೆ, ಅದ್ರ ಭ್ರಷ್ಟಾಚಾರದಲ್ಲಿ ಯಾರ್ಯಾರು ಅದನ್ನು ಪಾಲು ಹಂಚ್ಕೋಬೇಕು ಅದನ್ನು ಹಂಚ್ಕೊಂಡು ತಿಂತಾ ಇದ್ದಾರೆ. ಆದರೆ ಸ ಇಲ್ಲಿಯ ಸಚಿವರು ಕೂಡ ಇವತ್ತು ನಿಷ್ಕ್ರಿಯ ಆಗಿರೋದ್ರಿಂದ ಒಂದಿಷ್ಟು ಅಲ್ಲಿ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿ ವರ್ಗಕ್ಕೆ ಭಯ ಇರೋದಿಲ್ಲ. ಸೊ ಹಾಗಾಗಿ ತಾವು ಯಾಕೆ ಹೋಗ್ತಾ ಇಲ್ಲ ಅಂತೇಳಿ ರಾಜ್ಯದ ಜನತೆಗೆ ಮುಂದೆ ತಾವು ಸ್ಪಷ್ಟಪಡಿಸಬೇಕು. ಈಗಾಗಲೇ ರಾಜ್ಯದಲ್ಲಿ ಬರಗಾಲ ಬಂದಿದೆ. ಬರಗಾಲ ಬಂದು ರೈತರು ಮತ್ತು ಕೆಲವೊಂದು ಜಿಲ್ಲೆಗಳಂತೂ ತುಂಬ ಪಡುಬಡತನದಿಂದ ಬಳಲ್ತಾ ಇದ್ದಾರೆ. ಬರಗಾಲದಿಂದ ಈ ಸಾಲ ಹೆಚ್ಚಾಗಿ ಮಾಡ್ಕೊಂಡಿದ್ದಾರೆ ರೈತರೆಲ್ಲ. ಸೊ ಇದುವರೆಗೂ ಕೃಷಿ ಇಲಾಖೆ ಸಚಿವರಂತೂ ಯಾವುದೇ ಕಾರಣಕ್ಕೂ ಸ್ಪಂದನೆ ಇಲ್ಲ. ಆದರೆ ಅಲ್ಲಿ ಈಗಾಗಲೇ ದುಡ್ಡಿಲ್ಲ ಕಾರಣಕ್ಕಾಗಿ ಅವರಿಗೆ ತಮಗೆ ಏನು ಈ ಭ್ರಷ್ಟಾಚಾರ ನಡೀತಿದೆ, ಐದು ಸಾವಿರ ಹತ್ತು ಸಾವಿರ ಹೆರಿಗೆಗೆ ಕೇಳುವಂಥದ್ದು ತಾಲೂಕು ಆಸ್ಪತ್ರೆ ಆಸ್ಪತ್ರೆಗಳಲ್ಲಿ, ಜಿಲ್ಲಾಸ್ಪತ್ರೆಗಳಲ್ಲಿ. ನಮ್ಮ ಪಕ್ಷದ ಕಾರ್ಯಕರ್ತರು ಈಗಾಗಲೇ ಅನೇಕ ತಾಲೂಕು ಆಸ್ಪತ್ರೆಗಳಲ್ಲಿ, ಜಿಲ್ಲಾಸ್ಪತ್ರೆಗಳಲ್ಲಿ ಹೋಗಿ ಪ್ರತಿಭಟನೆ ಮಾಡೋಂಥದ್ದು ಅಥವಾ ಪತ್ರಗಳು ಕೊಡುವಂಥದ್ದು ಅಥವಾ ಲೈವ್ ಮಾಡೋಂಥದ್ದು ಎಲ್ಲ ಮಾಡ್ತಾ ಇದ್ದಾರೆ. ಸೊ ಇದಾದ ನಮ್ಗೇನಂತಂದ್ರೆ ಇಲ್ಲಿ ಅಧಿಕಾರ ಇಲ್ಲದೆ ಇರೋ ಕಾರಣಕ್ಕಾಗಿ ನೀವು ಯಾರು ನಮ್ಮನ್ನು ಪ್ರಶ್ನೆ ಮಾಡೋದು ಅಂತೇಳಿ ದುರ್ವರ್ತನೆ ತೋರ್ತಾರೆ ನಿಮ್ಮ ಸಿಬ್ಬಂದಿಗಳು. ಸೊ ಹಾಗಾಗಿ ಈ ಒಂದು ಸಂಘರ್ಷಕ್ಕೆ ನೀವು ದಾರಿ ಮಾಡಿಕೊಡ್ಬಾರ್ದು ಅಂತ ನಿಮ್ಮಲ್ಲಿ ಈ ಪತ್ರಿಕಾಗೋಷ್ಠಿ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲ ತಾವು ಮಾಡೋದಿಲ್ಲ ಅಂತಂತ ಬಹಿರಂಗವಾಗಿ ಹೇಳಿದ್ರು ಕೂಡ ನಾವು ಯಾವುದೇ ರೀತಿ ಜನಪರ ಕೆಲಸಗಳು ಮಾಡೋದಿಲ್ಲ, ಯಾವುದೇ ಸ ಜಿಲ್ಲಾಸ್ಪತ್ರೆಗಳ ಭೇಟಿ ಮಾಡೋದಿಲ್ಲ. ನನಗೆ ಈಗಾಗಲೇ ಒಂದು ಒಳ್ಳೆ ಲಕ್ಸುರಿ ಕಾರ್ ಕೊಟ್ಟಿದ್ದಾರೆ, ಒಂದಿಷ್ಟು ಸಿಬ್ಬಂದಿ ಕೊಟ್ಟಿದ್ದಾರೆ, ಸಾಕು, ನಾನು ಇದರಿಂದ ಉಪಯೋಗಿಸ್ಕೊಂಡು ನಾನು ಏನೇನು ಮಾಡಬೇಕು ಭ್ರಷ್ಟಾಚಾರಗಳನ್ನು ಮಾಡ್ಕೊಂಡು ಇರ್ತೀನಿ ಅನ್ನೋದಾದರೆ ಮಾಡಿ, ಏನು ತೊಂದರೆ ಇಲ್ಲ. ಈಗಾಗಲೇ ಕೆ ಪಿ ಟಿ ಪಿ ಕಾಯ್ದೆ ಉಲ್ಲಂಘನೆ ಆಗಿದೆ. ಯಾವುದೇ ಔಷಧಿಗಳನ್ನ ಖರೀದಿ ಏನು ರಾಜ್ಯ ಕರ್ನಾಟಕ ರಾಜ್ಯ ಔಷಧಿ ಸರಬರಾಜು ನಿಗಮದ ಮೂಲಕ ಏನು ಖರೀದಿ ಮಾಡ್ತಾ ಇದ್ರು, ಈ ಔಷಧಿ ಎಲ್ಲ ಎರಡು ವರ್ಷಗಳಿಂದ ಯಾವುದೇ ಸರ್ಕಾರಿ ಆಸ್ಪತ್ರೆಗಳಿಗೆ ಸಪ್ಲೈನೇ ಆಗಿಲ್ಲ. ಸೊ ಎರಡು ವರ್ಷದಿಂದ ಯಾವುದೇ ಸರ್ಕಾರಿ ಆಸ್ಪತ್ರೆಗೆ ಸಪ್ಲೈ ಆಗಿಲ್ಲ. ಆದ್ರೆ ಔಷಧಿ ಎಲ್ಲಿ ಹೋಗ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಈಗ ನಿಮ್ಗೆ ನಿಮ್ಮ ಏನು ಗಮನಕ್ಕೆ ಬರ್ದಂಗೆ ಇದೆಲ್ಲ ನಡೀತಾ ಇದೆಯಾ? ಅದ ಬಂದಿದ್ದು ಅದನ್ನ ಯಾಕೆ ಸುಮ್ಮನೆ ಇದ್ದೀರಾ? ಇದೆಲ್ಲ ಆಶ್ಚರ್ಯ ಆಗ್ತದೆ ಕೆಲವೊಬ್ಬರಿಗೆಲ್ಲ ನೋಡಿ ಕೇಳಿಸ್ಕೊಂಡ್ರೆ. ನಮಗೆ ಗೊತ್ತಿಲ್ಲ ಕೆಲವೊಂದು ವಿಚಾರಗಳು. ನಾವು ನೀವು ಆಸ್ಪತ್ರೆ ಬಗ್ಗೆ ಎಲ್ಲ ವಿಚಾರಗಳು ತಕ್ಕೊಂತ ಹೋದಾಗ ಅನೇಕ ವಿಚಾರಗಳು ಒಂದು ರೀತಿ ಗುಪ್ತವಾಗಿಯೇ ನಡೀತಾ ಇದ್ದಾವೆ. ಸೊ ಈ ಏನು ಬಹುತೇಕ ಕೋ ಲಕ್ಷ ಕೋಟ್ಯಾಂತರ ರೂಪಾಯಲ್ಲಿ ಹಗರಣ ನಡೀತಾ ಇರುತ್ತೆ. ಆಸ್ಪತ್ರೆಗಳನ್ನು ಸ್ಥಳೀಯ ಆಸ್ಪತ್ರೆಗಳಿಗೆ, ಅಲ್ಲಿ ಔಷಧಿಗಳನ್ನು ಸ್ಥಳೀಯ ಆಸ್ಪತ್ರೆಗಳಿಗೆ ಅಥವಾ ಪ್ರೈವೇಟ್ ಆಸ್ಪತ್ರೆಗಳಿಗೆ ಸಾಗಿಸೋದು, ಕದ್ದು ಮುಚ್ಚಿ ಏನು ಅಕ್ಕಿನೇ ಬಿಡ್ತಾ ಇಲ್ಲ, ಎಲ್ಲ ಜನ ಅದನ್ನ ಕಾಳದಂಧೆಯಲ್ಲಿ ಮಾರ್ತಾ ಇದ್ದಾರೆ. ಅಂಥದ್ರಲ್ಲಿ ನಾವು ಔಷಧಿಗಳನ್ನು ಬಿಡ್ತಾರಾ? ಸೊ ಅದನ್ನ ಯಾವೆಲ್ಲ ರೀತಿ ಅಕ್ರಮಗಳು ಮಾಡೋಕ್ಕೂ ಅದೆಲ್ಲ ಮಾಡ್ತಾ ಇದ್ರು ಕೂಡ ತಾವು ಯಾಕೆ ಅಲ್ಲಿ ಹೋಗಿ ಔಷಧಿ ಬಂದಿದೆ ಇಲ್ಲ, ಸಮಯಕ್ಕೆ ಸರಿಯಾಗಿ ಔಷಧಿ ಸಿಗ್ತಾ ಇದೆಯೋ ಇಲ್ಲ ಅಂತೇಳಿ ಜನರನ್ನ ಕೇಳ್ತಾ ಇಲ್ಲ? ಅಲ್ಲಿನ ಸರ್ಕಾರಿ ಸಿಬ್ಬಂದಿನ ಯಾಕೆ ಮಾತಾಡಿಸ್ತಾ ಇಲ್ಲ ನೀವು? <clears throat> So ಇದೆಲ್ಲ ಒಂದಿಷ್ಟು ಇದೆಲ್ಲ ಆರೋಪಗಳು ನಮ್ಮಲ್ಲಿದೆ. ಸೊ ಆದಷ್ಟು ಬೇಗ ತಾವು ಎಲ್ಲ ತಾಲೂಕು ಮತ್ತು ಜಿಲ್ಲಾ ಆಸ್ಪತ್ರೆಗಳಿಗೆ ಭೇಟಿ ನೀಡಬೇಕಂತ ತಮ್ಮಲ್ಲಿ ಕೇಳ್ತಾ ಈ ನನ್ನ ಪತ್ರಿಕಾಗೋಷ್ಠಿನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.